ನಮಸ್ಕಾರ ವೀಕ್ಷಕರೇ, NK ನ್ಯೂಸ್ಗೆ ತಮಗೆಲ್ಲ ಸ್ವಾಗತ. ಶ್ರಾವಣ ಮಾಸದ ನಿಮಿತ್ತ ಗುರುಕುಲ ಆರೋಗ್ಯಾಲಯದ ವೈದ್ಯ ಯೋಗ ಶಾಲೆ ಬೈಲಹೊಂಗಲ ಯೋಗ ಗುರು ಡಾಕ್ಟರ್ ಸಂಗಮೇಶ ಸವದತ್ತಿಮಠ ಇವರ ನೇತೃತ್ವದಲ್ಲಿ ಪಾದಯಾತ್ರೆ ತುಂಬಾ ವಿಶೇಷ ಹಾಗೂ ಅರ್ಥಪೂರ್ಣವಾಯಿತು. ಪಾದಯಾತ್ರೆಯನ್ನ ಬೈಲಹೊಂಗಲದ ಇಂಚಲ ರಸ್ತೆ ಮಹಾಲಕ್ಷ್ಮಿ ದೇವಸ್ಥಾನದಿಂದ ಆರಂಭಿಸಿ ಓಂ ನಮಃ ಶಿವಾಯ, ಶಿವಾಯ ನಮಃ, ಓಂ ಜೈ ಶ್ರೀರಾಮ್, ಹರ ಹರ ಮಹಾದೇವ, ಭಾರತ್ ಮಾತಾ ಕಿ ಜೈ, ವಂದೇ ಮಾತರಂ, ಜೈ ಜವಾನ್ ಜೈ ಕಿಸಾನ್ ಹೀಗೆ ಹತ್ತು ಹಲವು ಜಯಘೋಷಗಳೊಂದಿಗೆ ಪಾದಯಾತ್ರೆ ತುಂಬಾ ಸಹಜವಾಯಿತು. ನಂತರ ದೇವಸ್ಥಾನಕ್ಕೆ ಶ್ರೀಮಾತಾ ಅಂಬಾ ಪರಮೇಶ್ವರಿ ದೇವಸ್ಥಾನವನ್ನ ತಲುಪಿ ಅಲ್ಲಿ 21 ಬಾರಿ ಸೂರ್ಯ ನಮಸ್ಕಾರ, ನಂತರ ಶ್ರೀಮಾತಾ ಅಂಬಾ ಪರಮೇಶ್ವರಿ ಅಮ್ಮನವರ ದರ್ಶನ, ನಂತರ ಶ್ರೀಗಳ ದರ್ಶನವನ್ನ ಪಡೆದು ನಂತರ ಪೂಜ್ಯರ ಯೋಗ ಹಾಗೂ ಶರೀರ ಕುರಿತು ಆಶೀರ್ವಚನವನ್ನ ಕೇಳಿ ಮಠದಲ್ಲಿ ಉಪಹಾರವನ್ನ ಸ್ವೀಕರಿಸಿ ಎಲ್ಲರೂ ಪುನೀತರಾದರು. ಪಾದಯಾತ್ರೆಯಲ್ಲಿ ಸುಭಾಷ್ ಸಂಪಗಾವಿ, ಮಲ್ಲಿಕಾರ್ಜುನ ಭರಮನ್ನವರ್, ಶಿವಾನಂದ ಕುಡಸೋಮನ್ನವರ್, ಸುರೇಶ್ ಬೈಲಪ್ಪನವರ್, ಸಂಗಮೇಶ್ ಕನ್ನಿ ನಾಯ್ಕರ್, ಗುರುರಾಜ್ ಅಂಗಡಿ, ಬಿಎಂ ಪಾಟೀಲ್, ಮಹೇಶ್ ವಾಲಿ, ವಿಜಯ್ ಪತ್ತಾರ್, ಆನಂದ ಎಲಿಗಾರ್, ಶ್ರೀಮತಿ ಮೀನಾಕ್ಷಿ ಕುಡಸಮ್ಮನ್ನವರ್, ಶ್ರೀಮತಿ ರುದ್ರಮ್ಮ ಹಾಗೂ ಅಂಬಿಕಾ ಕೊಟಬಾಗಿ ಇನ್ನೂ ಹಲವು ಶಿಬಿರಾರ್ಥಿಗಳೆಲ್ಲರೂ ಕೂಡಿ ಪಾದಯಾತ್ರೆಯನ್ನ ಯಶಸ್ವಿಗೊಳಿಸಿದರು.